ಅಪಾರ ಭಕ್ತಾದಿಗಳು ಬಂದಿದ್ದಾರೆ. ಅವ್ರ ಬಗ್ಗೆ ಅನಿಸಿಕೆಗಳು ಅಂದರೆ ದೀಪಾವಳಿ ವಿಶೇಷವಾಗಿ ಏನಿದೆ ಅಂತ.
ದೀಪಾವಳಿ ಬೆಳಕಿನ ಹಬ್ಬ. ಅದರ ಆಚರಣೆಯನ್ನು ತುಂಬ ಅರ್ಥಪೂರ್ಣವಾಗಿ ಮಾಡಲಾಯಿತು. ಗೋವುಗಳಿಗೆ ಆರತಿ ಬೆಳಗಿ ಮಾಡಲಾಯಿತು. ಬೆಂಗಳೂರಲ್ಲಿ ತುಂಬ ಅಪರೂಪ. ಬೆಂಗಳೂರಲ್ಲಿ ಗೋವುಗಳು ಇಲ್ಲ, ಗೋಪೂಜೆನೂ ಇಲ್ಲ ಅಂಥ ವಾತಾವರಣ ಇಲ್ಲಿ. ಒಂದು ವೇಳೆ ಗೋವುಗಳಿದ್ರೂ ಅದು ನಮ್ಮ ತಳಿಯಲ್ಲ, ಸ್ವದೇಶಿ ಅಲ್ಲ, ಅಂಥದ್ದೇ ಇರೋದು ಬೆಂಗಳೂರಲ್ಲಿ. ಹಾಗಿರುವಾಗ ಈ ಕಾರ್ಯಕ್ರಮ ಬೆಂಗಳೂರಿಗೆ ಒಂದು ಹೊಸ ದಿಕ್ಕನ್ನು ಕೊಡೋಂಥ ಕಾರ್ಯಕ್ರಮ ಅಂತ. ಇನ್ನು ಮೇಲೆ ಪ್ರತಿ ವರ್ಷ ಮಾಡ್ಬೋದು, ಬೇರೆ ಬೇರೆಯವ್ರು ಮಾಡ್ಬೋದು, ನಾವು ಸಂತೋಷ ಪಡ್ತೀವಿ. ಇದರಿಂದ ಸ್ಫೂರ್ತಿ ತಗೊಂಡು ಬೇರೆ ಬೇರೆಯವ್ರು ಈ ಕಾರ್ಯಕ್ರಮ ಮಾಡೋದಾದರೆ ನಮಗೆ ತುಂಬ ಸಂತೋಷ ಆಗತ್ತೆ. ನಾವೆಲ್ಲ ಹಳ್ಳಿಗಳಿಂದ ಇಲ್ಲಿಗೆ ಬಂದವರು, ಬೆಂಗಳೂರಿಗೆ ಬಂದವರು, ನಮ್ಮ ಹಳ್ಳಿ ಮರಿಬಾರ್ದು, ಆ ಹಳ್ಳಿ ವಾತಾವರಣ ಕೂಡ ಮರಿಬಾರ್ದು. ಹಳ್ಳಿಗಳಲ್ಲಿ ದೀಪಾವಳಿ ಗೋಪೂಜೆ ಮಾಡಲೇಬೇಕಾಗಿರೋಂಥದ್ದು, ಪ್ರತಿ ವರ್ಷ ಮಾಡೋವಂಥದ್ದು. ಹಾಗಾಗಿ ಮುಂದೆ ಬೆಂಗಳೂರಲ್ಲಿ ಈ ಪರಂಪರೆ, ಗೋಪೂಜೆ ಪರಂಪರೆ ಇಲ್ಲಿ ಬೆಳೀಲಿ ಅನ್ನೋದಾಗ ನಾವು ಹಾರೈಸುವಂಥದ್ದು. ಮತ್ತು ಗೋವುಗಳು ಮತ್ತೆ ನಮ್ಮ ಜೀವನಕ್ಕೆ ಬರೋ ಥರ ಆಗಲಿ ಇದರ ಮೂಲಕ ಅನ್ನೋ ಹಾರೈಕೆ.
ದೀಪಾವಳಿ ವಿಶೇಷ ಭಕ್ತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಆ
ಕೊನೆಯದಾಗಿ ಕೊನೆಯದಾಗಿ ಭಕ್ತಾದಿಗಳು ಅಪಾರ ಜನಸಂಖ್ಯೆ ಬಂದಿದೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ದೀಪಾವಳಿ ದೀಪಗಳ ಆವಲಿ, ದೀಪಗಳ ಮಾಲೆ ಆಗಬೇಕು, ಹಾವಳಿ ಆಗಬಾರ್ದು, ಹಾವಳಿ ಆಗಬಾರ್ದು. ದೀಪಾವಳಿಯಿಂದ ಶಬ್ದ ಮಾಲಿನ್ಯ, ಪರಿಸರ ಮಾಲಿನ್ಯ ಆಗಬೇಕಾಗಿಲ್ಲ ಅಂತ ದೀಪ ಹಚ್ಚಿ ನಾವು ಅದನ್ನು ಆಚರಣೆ ಮಾಡೋಕ್ಕಿರೋವಂಥದ್ದು. ಹಾಗಾಗಿ ಬರೀ ಹೊರಗಡೆ ಮಾತ್ರ ಅಲ್ಲ, ಮನೆಯಲ್ಲಿ ಮಾತ್ರ ಅಲ್ಲ, ಮನಸ್ಸಲ್ಲೂ ದೀಪ ಹಚ್ಚಿ ಅದನ್ನು ಆಚರಣೆ ಮಾಡಿದರೆ ಆ ದೀಪಾವಳಿ ನಿಜವಾಗ್ಲೂ ಪೂರ್ತಿ ಅರ್ಥಪೂರ್ಣ ಆಗುತ್ತೆ ಅಂತ ಅಂದ್ಕೊಳ್ತೀವಿ. ಹರಿರಾಮ್.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.